ನಮ್ಮೂರ ವಿದ್ಯಾರ್ಥಿಗಳು ಪ್ರತಿಭಾವಂತರೇ ಅಂತ ಪ್ರತಿಭಾವಂತ ವಿದ್ಯಾರ್ಥಿಗಳ ಪ್ರತಿಭೆಯನ್ನ ತೋರ್ಪಡಿಸಿ ಕೊಡಲು ಸಹಕರಿಸಿರತಕ್ಕಂಥ ಪ್ರೌಢಶಾಲಾ ಎಲ್ಲ ಶಿಕ್ಷಕ ವೃಂದವನ್ನ ಈ ಒಂದು ಹದಿನೆಂಟನೇ ವರ್ಷದ ಕಾರ್ಯಕ್ರಮದಲ್ಲಿ ಗುರುತಿಸಿ ಗೌರವಿಸ್ತಕ್ಕಂತಹ ಕಾರ್ಯಕ್ರಮ.
ಗ್ರಾಮೀಣ ಪ್ರದೇಶವಾದ ನಮ್ಮೂರು ಸುಮಾರು ಇಪ್ಪತ್ತ ಏಳು ವರ್ಷಗಳ ಹಿಂದೆ ಪ್ರೌಢ ಶಿಕ್ಷಣವನ್ನು ನಮ್ಮೂರಲ್ಲಿ ನಮ್ಮೂರಿನ ವಿದ್ಯಾರ್ಥಿಗಳಿಗೆ ಕೊಡಿಸುವಲ್ಲಿ ನಮ್ಮೂರ ಹಿರಿಯರು ಶ್ರಮವಹಿಸಿದ್ದಾರೆ. ಅವರ ಪ್ರತಿಫಲ ಎಂಬಂತೆ ಶಾಲಾ ಶಿಕ್ಷಕರ ಅವಿರತವಾದ ಶ್ರಮ, ವಿದ್ಯಾರ್ಥಿಗಳ ಪರಿಶ್ರಮದೊಂದಿಗೆ ನಮ್ಮೂರ ಪ್ರೌಢಶಾಲೆ ನಾಲ್ಕನೆಯ ಬಾರಿಗೆ ಶೇಕಡ ನೂರರ ಫಲಿತಾಂಶವನ್ನು ದಾಖಲಿಸುವುದರ ಮೂಲಕ ಗ್ರಾಮೀಣ ಪ್ರದೇಶವಾದ ನಮ್ಮೂರ ಹೆಮ್ಮೆಯ ಕಿರೀಟಕ್ಕೆ ಗರಿ ಸೇರಿದಂತಾಗಿದೆ. ಈ ಒಂದು ಕಾರ್ಯವು ನಮ್ಮೂರಿನ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲಾ ಶಿಕ್ಷಕರ ಜಂಟಿ ಒಂದು ಪ್ರಯತ್ನದ ಪ್ರಯತ್ನವೇ ಈ ಒಂದು ಫಲಿತಾಂಶಕ್ಕೆ ಕಾರಣವಾಗಿದೆ. ಇದರ ಹಿಂದೆ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಿರುವ ಎಲ್ಲ ಗೌರವಾನ್ವಿತ ಶಿಕ್ಷಕರ ವೃಂದವನ್ನು ಈ ಒಂದು ವೇದಿಕೆಯಲ್ಲಿ ಗುರುತಿಸುವಂತಹ ಒಂದು ಕಿರು ಕಾರ್ಯಕ್ರಮ ಕಾರ್ಯಕ್ರಮವನ್ನು ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು ಜೊತೆಯಾಗಿ ನೆರವೇರಿಸಿಕೊಡ್ಬೇಕಂತ ಕೇಳಿಕೊಳ್ತಾ ಇದ್ದೀನಿ. ನಮ್ಮ ಬೈಂದೂರು ಕ್ಷೇತ್ರದ ಹೆಮ್ಮೆಯ ಶಾಸಕರಾದಂತಹ ಶ್ರೀ ಗುರುರಾಜ್ ಗಂಟಿಹೊಳೆ ಸರ್ ಅವರು ನಮ್ಮ ಜೊತೆ ಈ ಒಂದು ಕಾರ್ಯಕ್ರಮದಲ್ಲಿ ಸೇರಿಕೊಂಡಿದ್ದಾರೆ. ಇವರು ಕೂಡ ಈ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸನ್ಮಾನವನ್ನು ನೆರವೇರಿಸಿಕೊಡ್ಬೇಕಂತ ಕೇಳಿಕೊಳ್ತಾ ಇದ್ದೀವಿ. ಈ ದಿನ ನಮ್ಮೂರಿಗೆ ಒಂದು ಹೆಮ್ಮೆ, ಏಕಂತ ಹೇಳಿದರೆ ನಮ್ಮೂರಿನ ಒಂದು ಪ್ರೌಢಶಾಲೆ ನಾಲ್ಕನೆಯ ಬಾರಿಗೆ ನೂರರ ಫಲಿತಾಂಶವನ್ನು ಪಡೆದು ಈ ಒಂದು ಹೆಮ್ಮೆಯ ಒಂದು ಗಳಿಗೆಗೆ ಸಾಕ್ಷಿಯಾಗಿದೆ. ಈ ಒಂದು ಫಲಿತಾಂಶ ಕಾರಣೀಕರ್ತರಾದ ನಮ್ಮೂರಿನ ಎಲ್ಲ ಶಿಕ್ಷಕ ವೃಂದದವರನ್ನು ಈ ಒಂದು ವೇದಿಕೆಯಲ್ಲಿ ಗುರುತಿಸುವಂತಹ ಸೌಭಾಗ್ಯ ನಮ್ಮೆಲ್ಲರಿಗೆ ಸಿಕ್ಕಿರುವಂಥದ್ದು ಸೌಭಾಗ್ಯವೇ ಸರಿ ಅಂತ ಹೇಳ್ತಾ, ಈ ಮುಂದಿನ ದಿನಗಳಲ್ಲೂ ಕೂಡ ನಮ್ಮೂರಿನ ಒಂದು ವಿದ್ಯಾರ್ಥಿಗಳು ಹೌದು ಈ ಒಂದು ಹೆಮ್ಮೆಯ ಗಳಿಗೆಯಲ್ಲಿ ನಾವೆಲ್ಲ ಒಂದಾಗಿರುವಂಥದ್ದು ತುಂಬ ಖುಷಿಯಾದ ವಿಚಾರ. ಸಾ ಇಪ್ಪತ್ತೇಳು ವರ್ಷಗಳಿಂದ ನಮ್ಮೂರಿನ ವಿದ್ಯಾರ್ಥಿಗಳಲ್ಲಿ ಒಂದು ಪ್ರೌಢಶಾಲೆಯ ಶಿಕ್ಷಣವನ್ನು ನೀಡುತ್ತಾ ಬಂದಿರುವಂಥ ನಮ್ಮ ಒಂದು ಪ್ರೌಢಶಾಲೆ ನಮ್ಮೂರಿಗೆ ಒಂದು ಹೆಮ್ಮೆ ಮತ್ತು ನಮ್ಮೂರಿಗಿರುವಂಥ ಒಂದು ಅವಕಾಶ. ಇದನ್ನು ನಮ್ಮೂರಿನ ಎಷ್ಟೋ ವಿದ್ಯಾರ್ಥಿಗಳು ಬಳಸಿಕೊಂಡು ನಮ್ಮೂರಿನ ಮಾತ್ರ ಅಲ್ಲ, ದೇಶ ವಿದೇಶಗಳಲ್ಲೂ ಕೂಡ ಉನ್ನತವಾದ ಹುದ್ದೆಗಳಲ್ಲಿ ಭಾಗವ ಹುದ್ದೆಗಳನ್ನು ಪಡೆದು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ಕೆ ನಮ್ಮೂರಿನ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ವೃಂದದವರ ಒಂದು ಜಂಟಿ ಪ್ರಯತ್ನ ಎನ್ನುವಂತಹದ್ದು ಮರೆಯುವಂತಿಲ್ಲ. ಈ ದಿನ ಈ ಒಂದು ಶುಭ ಗಳಿಗೆಯಲ್ಲಿ ಈ ಒಂದು ನಮ್ಮ ವೇದಿಕೆಯಲ್ಲಿ ನಮ್ಮ ಗುರು ವೃಂದದವರನ್ನು ಸನ್ಮಾನಿಸುವಂಥ ಒಂದು ಕಾರ್ಯಕ್ರಮಕ್ಕೆ ನಮಗೆಲ್ಲರಿಗೂ ಅವಕಾಶ ಮಾಡಿ ಗೌರವದಿಂದ ಸ್ವೀಕರಿಸಬೇಕಂತ ಕೇಳ್ತಾ.
ನಮಗಿವತ್ತು ಆ್ಯಕ್ಚುಲಿ ಈ ವರ್ಷ ನಮ್ಮ ಶಾಲೆ ನಾಲ್ಕನೇ ವರ್ಷ ಶೇಕಡ ನೂರು ಫಲಿತಾಂಶ ದಾಖಲಿಸಿದ್ದರ ಪ್ರಯುಕ್ತ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ನಮಗೆ ಆ್ಯಕ್ಚುಲಿ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ನಮ್ಮ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಫೋನ್ ಮಾಡಿದಾಗ ಇದು ಅಗತ್ಯ ಇಲ್ವೇನೋ ಅಂತ ವಿಶೇಷವಾದ ಕೆಲಸ ನಾವೇನು ಮಾಡಿಲ್ಲ, ಮಾಮೂಲಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಬಟ್ ಒಂದು ವರ್ಷ ಹಾಗಾಗ್ತದೆ, ಇನ್ನೊಂದು ವರ್ಷ ಆಗೋದಿಲ್ಲ. ಮತ್ತು ನೂರು ಫಲಿತಾಂಶ ಬಂದರೆ ನಾವೇ ಕೊಟ್ಟಿದ್ದೀವಿ ಅಂತ ಅರ್ಥ ಅಲ್ಲ. ನಮ್ಮ ಪ್ರಯತ್ನದೊಂದಿಗೆ ಮಕ್ಕಳು, ಮಕ್ಕಳ ಪೋಷಕರು ಕೂಡ ನಮ್ಮ ಜೊತೆ ನಿಂತಿದ್ದರು, ಈ ಕೆಲಸ ಸಾಧ್ಯ ಆಯಿತು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ನಮ್ಮದು ಕೆಲವೊಮ್ಮೆ ಏನಾಗುತ್ತೆ ಅಂದರೆ, ನಾವು ಮಾಡಿದ ಕೆಲಸ, ನಾವು ಇಂಥ ಕೆಲಸ ಮಾಡಿದ್ದೀವಿ ಅಂಥೇಳಿ ಹೊರಗಡೆ ಏನು ಹೇಳ್ಕೊತ ಹೋಗೋದಿಲ್ಲ. ನಾವು ಮಾಡೋದು ನಮ್ಗೆ ಸರ್ಕಾರ ಸಂಬಳ ಕೊಡುತ್ತೆ, ನಾವು ಮಾಡಬೇಕು ಪ್ರಾಮಾಣಿಕವಾಗಿ, ಇಷ್ಟೇ ಬದ್ಧತೆಯೊಂದಿಗೆ ಕೆಲಸ ಮಾಡೋದು. ನಮ್ಮದೊಂದು ಅಭ್ಯಾಸ ಇದೆ, ನಮ್ಮ ಮಕ್ಕಳಿಗೆ ಬರೀ ಪಾಠ ಮಾಡಿ ಅದನ್ನು ಬಾಯ್ಪಾಠ ಮಾಡಿ ಬಾಯ್ಪಾಠ ಮಾಡಿ ಬರೆದು ಒಂದು ಒಳ್ಳೆ ಅಂಕ ತಗೊಂಡು ಹೊರಗೆ ಬಂದ ತಕ್ಷಣ ಒಂದು ಯೋಗ್ಯ ಅಂತ ತೀರ್ಮಾನಕ್ಕೆ ಬರ್ಲಿಕ್ಕೆ ಸ್ವಲ್ಪ ಕಷ್ಟ. ನಮಗೆ ಸಾಧ್ಯ ಆದಷ್ಟು ಹೊರಗೆ ಬಂದಾಗ ಒಬ್ಬ ಸಮಾಜಕ್ಕೊಬ್ಬ ಒಳ್ಳೆ ವ್ಯಕ್ತಿ ಸಿಗುವಂತಾಗಬೇಕು, ಅವನಿಗೆ ಅಂತ ಎಲ್ಲ ಮೌಲ್ಯಗಳು ಸಿಗಬೇಕು ಅನ್ನೋದು. ಬರೀ ಪಾಠ ಒಂದೇ ಅಲ್ಲ, ಅದರೊಂದಿಗೆ ಈ ಥರ ಮೌಲ್ಯಗಳು ಬೇಕು ಅಂಥೇಳಿ ನಮ್ಮ ಪ್ರಯತ್ನ ಇರುತ್ತೆ. ನಾವು ಅದಕ್ಕೆ ಬೇಕಷ್ಟಂತ ಪ್ರಯತ್ನ ಮಾಡ್ತಾ ಇರ್ತೀವಿ ಅಂತ ಒಂದೆರಡು ಕೆಲಸ, ಈಗ ನನಗೆ ಹೆಚ್ಚು ಟೈಮ್ ಇಲ್ಲ ಕಾಣುತ್ತೆ, ಒಂದೆರಡು ವಿಚಾರ ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದರೆ, ಕೆಲವೊಮ್ಮೆ ನಮ್ದು ಅಧಿಕ ಕೂಡ ಆಗಿರುತ್ತೆ, ಮಿತಿಗಿಂತ ಸ್ವಲ್ಪ ಜಾಸ್ತಿಯೇ ಕೆಲಸ ಮಾಡೋದು. ಉದ್ದೇಶ ಏನು ಅಂತಂದರೆ, ನನಗೆ ಹೆಸರು ಬರಬೇಕು ಮತ್ತೊಂದು ಇನ್ನೊಂದಲ್ಲ, ನಮ್ಮ ಮಕ್ಕಳಿಗೆ ಆ ವಿಷಯ ಎಲ್ಲ ಗೊತ್ತಾಗಬೇಕು ಅನ್ನೋ ನೆಲೆಯಲ್ಲಿ. ಒಂದು ಈ ವರ್ಷ ಅಲ್ಲ, ಕಳೆದ ವರ್ಷದ ಬ್ಯಾಚು ಮಕ್ಕಳಿಗೆ ಸಾಮಾನ್ಯ ಎಲ್ಲ ಕಡೆ ನಡೀತದೆ. ಏನು ಅಂತ ಕೇಳಿದ್ರೆ, ಒಂದು ಎಸ್ ಎಲ್ ಸಿ ಅಥವಾ ಪಿ ಯು ಸಿ ಅಂತ ಪರೀಕ್ಷೆಯನ್ನು ಮಕ್ಕಳು ಅದನ್ನು ಎದುರಿಸಲಿಕ್ಕೆ ಮಾನಸಿಕವಾಗಿ ಹೇಗೆ ಗಟ್ಟಿಯಾಗಬೇಕು, ಯಾವ ಥರ ತಯಾರಾಗಬೇಕು ಅಂತ ನನಗೊಂದು ಯೋಚನೆ ಬಂತು. ನಮ್ಮ ಫ್ರೆಂಡ್ ಒಬ್ಬರು ಎ ವಿ ಬಾಳಿಗ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾರೆ ಉಡುಪಿಲಿ. ಅವ್ರ ಹತ್ರ ಕೇಳಿದೆ, ಯಾರಾದರೂ ಒಬ್ಬರು ಸಂಪನ್ಮೂಲ ವ್ಯಕ್ತಿ ನಮ್ಮ ಶಾಲೆಗೆ ಬಂದು ಮಕ್ಕಳಿಗೆ ಪರೀಕ್ಷೆ ಫೇಸ್ ಮಾಡೋದು ಹೇಗೆ ಅನ್ನೋ ವಿಷಯದ ಬಗ್ಗೆ ಒಂದು ಮಾಹಿತಿ ಕೊಡಲಿಕ್ಕೆ ಆಗತ್ತಾ ಅಂತ. ಅವನು ಒಳ್ಳೆ ಕೆಲಸ ಮಾಡ್ದ. ಗಿರೀಶ್ ಎಮ್ ಎನ್ ಅಂತ ಒಬ್ಬರು ಕೌನ್ಸಿಲರ್, ಎಮ್ ಎಸ್ ಸಿ ಸೈಕಾಲಜಿಯವರು, ನಮ್ಮ ಶಾಲೆಗೆ ಬರ್ತೀನಿ ಅಂತ ಒಪ್ಕೊಂಡ್ರು. ಮತ್ತೆ ಬಂದು ಆ್ಯಕ್ಚುಲಿ ಅವರು ನನಗೆ ಹೇಳಿದ್ದು ನಾನು ಅರ್ಧ ಗಂಟೆ ಮಾತಾಡ್ತೀನಿ ಅಂತ. ಬಟ್ ನನಗೆ ಇನ್ನೊಂದು ವಿಶೇಷ ಏನು ಅಂತಂದರೆ, ಆ ನಮ್ಮ ಶಾಲೆ ಮಕ್ಕಳು ಅವರ ಭಾಷಣವನ್ನು ಕೇಳುವ ರೀತಿ ನೋಡಿ ಸುಮಾರು ಎರಡೂವರೆ ಗಂಟೆಗಳ ಕಾಲ ಅವರು ಬರೀ ಪರೀಕ್ಷೆ ಅಲ್ಲ, ಜೀವನದಲ್ಲಿ ಯಶಸ್ಸು ಗಳಿಸುವುದು ಹೇಗೆ ಅಂತ ಅದನ್ನು ಅಷ್ಟು ಚೆನ್ನಾಗಿ ಮಾಡಿ ಹೋಗಿದ್ದಾರೆ. ಅದು ಮಕ್ಕಳಿಗೆ ಬರೀ ಎಸ್ ಎಲ್ ಸಿ ಪರೀಕ್ಷೆ ಬರೀ ಮಾತ್ರ ಅಲ್ಲ, ಜೀವನದಲ್ಲಿ ಅವರು ಮುಂದೆ ಬರ್ಲಿಕ್ಕೆ ಕೂಡ ಸಹಾಯ ಆಗತ್ತೆ ಅಂತ. ಮತ್ತು ಈ ವರ್ಷ ಕೂಡ ಅವರು ಫೋನ್ ಮಾಡಿದ್ದಾರೆ ನನಗೆ, ಸರ್ ಯಾವುದಾದ್ರೂ ಮಕ್ಕಳಿಗೆ ಪರೀಕ್ಷೆ ಎದುರಿಸ್ಲಿಕ್ಕೆ ಪ್ರಾಬ್ಲಮ್ ಇದೆ ಅಂದರೆ ನನ್ನ ನಂಬರ್ ಕೊಡಿ ಸರ್, ಆ ಮಕ್ಕಳು ಡೈರೆಕ್ಟಾಗಿ ಕಾಲ್ ಮಾಡಲಿ, ನಾನು ಅವ್ರ ಸಮಸ್ಯೆ ಪರಿಹಾರ ಮಾಡ್ತೀನಿ ಅಂತ. ಒಂದು. ಇನ್ನೊಂದು, ನಾವು ಪ್ರತಿ ವರ್ಷ ಮಕ್ಕಳನ್ನೆಲ್ಲ ಕೇಳೋದಿದೆ, ಮೊದಲು ನಾನಿದೊಂದು ಕೆಲಸವೇ ಮಾಡ್ಕೊಂಬರ್ತಾ ಇದ್ದೆ. ಯಾಕೆಂದ್ರೆ ನಮ್ಮ ಕಾಲದಲ್ಲೆಲ್ಲ ಹೇಗೆ ಅಂತ ಕೇಳಿದ್ರೆ ನಮ್ಗೆ ಗೊತ್ತು ಗುರಿನೇ ಇರಲಿಲ್ಲ, ನಾವು ಏನಾಗಬೇಕು ಏನು ಹೋಗಬೇಕು ಅಂತ. ನನ್ನ ಅಪ್ಪ ಸ್ವತಃ ಮಾಸ್ಟರ್ ಆಗಿದ್ದರೂ ಕೂಡ ಇಂಥದ್ದು ಮಾಡುವಂತ ನಮ್ಮ ಅಪ್ಪ ಹೇಳಿದವರಲ್ಲ. ಹೆಂಗೆ ಹೆಂಗೋ ಬಂತು, ಏನೋ ಅದೃಷ್ಟ ಇತ್ತು, ಮಾಸ್ಟರ್ ಆಯ್ತು ನಾವು. ಹಾಗೆ ನಮ್ಮ ಜೊತೆಗೆ ಇದ್ದು ಡಾಕ್ಟರ್ ಉಮೇಶ್ ಪುತ್ರನ್ ಅಂತ ಅವ್ರು ಮೊನ್ನೆ ಮೊನ್ನೆ ಹೇಳ್ತಾಯಿದ್ರು. ನಾನು ಅವರೆಲ್ಲ ಸಹವರ್ತಿಗಳು, ಐದನೇ ಕ್ಲಾಸಿಂದ ಸೆಕೆಂಡ್ ಪಿ ಯು ಸಿವರೆಗೆ. ಅವರು ಹೇಳ್ತಾಯಿದ್ರು, ಏಳನೇ ಕ್ಲಾಸಿಗೆ ನಾನು ಅವ್ರ ಜೊತೆ ಹೋಗಿದ್ದೆ ಮಂಗಳೂರಿಗೆ ಒಂದು ಪರೀಕ್ಷೆಗೆ. ಅದನ್ನು ಅವರು ಒಂದು ಮನೆ ಭಾಷಣದಲ್ಲಿ ಹೇಳ್ತಾಯಿದ್ರು, ಪ್ರಪಂಚ ಅಂದರೆ ಏನು ಅಂತ ಗೊತ್ತಿಲ್ಲದ ನಮಗೆ, ನನ್ನ ತಂದೆ ಮಾಸ್ಟರ್ ಆಗಿದ್ದರು, ನಾನು ಕೂಡ ಆ ಪರೀಕ್ಷೆಗೆ ಹೋಗಿದ್ದೆ, ನಾಲ್ಕು ಜನ ಮಕ್ಕಳು ಮಂಗಳೂರಿಗೆ ಕರ್ಕೊಂಡು ಹೋಗಿದ್ರು. mangalor ಅಂದರೆ ನಮ್ಗೆ ದುಬಾಯ್ ಥರ ಇತ್ತು ಅಂತ. ಅಂದರೆ ನಮ್ಗೆ ಯಾರು ಆಗ ಎಲ್ಲ ಗೈಡ್ ಮಾಡೋರು ಇರಲೇ ಇಲ್ಲ, ಹೀಗೆಲ್ಲ ಇರಬೇಕು ಅಂತ. ಅದಕ್ಕೆ ಉಮೇಶ್ ಪುತ್ರನ್ ಡಾಕ್ಟರ್ ಆದ ಮೇಲೆ ಅವರೊಂದು ವೃತ್ತಿ ಮಾರ್ಗದರ್ಶನ ಅಂತ ಒಂದು ಪುಸ್ತಕ ಬರೆದಿದ್ರು. ನನಗೆ ಅದರದ್ದೊಂದು ಕಾಪಿ ಕೊಟ್ಟಿದ್ರು. ನಾನು ಅದನ್ನೊಂದು ಪದ್ಧತಿ ಮಾಡ್ಕೊಂಡಿದ್ದೆ. ಪ್ರತಿ ವರ್ಷ ಎಸ್ ಎಲ್ ಸಿ ಪಾಸಾದ ಮಕ್ಕಳು ಹೊರಗೆ ಹೋಗುವಾಗ ಅವ್ರು ಏನು ಆಗಬೇಕು, ಮುಂದೆ ಏನೆಲ್ಲ ದಾರಿ ಇದೆ, ಸೊ I T ಐನಿಂದ ಹಿಡಿದು ಮಾಸ್ಟರ್ ಡಿಗ್ರಿವರೆಗೆ ಬೇರೆ ಬೇರೆ ಥರದ ಕೋರ್ಸ್ ಎಲ್ಲ ಹೇಗೆ ಅಂತ ಹೇಳೋದೊಂದು ಪದ್ಧತಿ ಮಾಡ್ಕೊಂಡಿದ್ದೆ. ಯಾಕೆಂದ್ರೆ ಮಕ್ಕಳಿಗೆ ಒಂದು ಗೈಡೆನ್ಸ್ ಸಿಕ್ಕಲಿ ಅಂತ. ಬಟ್ ಇತ್ತಿತ್ತಲ ಕೆಲವು ದಿವಸದಿಂದ ಬಿಟ್ಟೆ ಅದು, ಯಾಕೆಂದರೆ ಮಕ್ಕಳಿಗೆ ಅಷ್ಟೇ ಇಂಟ್ರೆಸ್ಟ್ ಕಾಣ್ತಿಲ್ಲ, ನನಗಿಂತ ಜಾಸ್ತಿ ಅವರಿಗೆ ಗೊತ್ತಿತ್ತು. ಆದ್ರೇನು ಅವ್ರು ತಗೊಳ್ಳೋದಾದ್ರೆ ಮಾತ್ರ ಹೇಳ್ಬೋದು, ಇಂಟ್ರೆಸ್ಟ್ ಇಲ್ಲ ಅಂದರೆ ಬಿಟ್ಟು ಬಿಡ್ಬೋದು. ಹಾಗೆ ಆ ಥರ. ಅದು ಮೊನ್ನೆ ನಾನು ನನಗೊಂದು ಪ್ರಮೋಷನ್ ಬರುತ್ತೆ ಅಂತಿತ್ತು, ಬಟ್ ಕಾರಣಾಂತರಗಳಿಂದ ಮುಂದಕ್ಕೆ ಹೋಯ್ತದು. ನಾನು ಪ್ರತಿ ವರ್ಷ ಮಕ್ಕಳಿಗೆ ಕೇಳ್ತೀನಿ, ಶಾಲೆಗೆ ಎಂಟನೇ ಕ್ಲಾಸಿಗೆ ಬಂದ ತಕ್ಷಣ ಮುಂದೆ ಏನಾಗಬೇಕು ಜೀವನದಲ್ಲಿ? ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ, ಪೊಲೀಸ್ ಆಗಬೇಕು, ಮಿಲಿಟ್ರಿ ಸೇರಬೇಕು, ಹಾಗೆ. ಒಂದು ನಾಲ್ಕೈದು ಮಕ್ಕಳು ಏನಾಗ್ತೀಯಾ ಅಂತ ಕೇಳಿದ್ರೆ ಮಿಲಿಟ್ರಿ. ಓಕೆ, ನಿಮ್ಮ ಮನೆಗೆಲ್ಲ ಸೇರ್ಬೋದಾ? ಓಕೆ, ನಮ್ಮ ಮನೆಗೆಲ್ಲ ಪ್ರಾಬ್ಲಮ್ ಎಲ್ಲ ಸೇರ್ಬೋದು ಅಂತ ಹೇಳ್ತಾರೆ. ರೈಟ್, ಹೇಗೆ ಹೋಗೋದು ಮಿಲಿಟ್ರಿ ಸೇರಬೇಕು ಅಂದ್ರೆ ಹೋಗೋದು ಹೇಗೆ? ಅದಕ್ಕೆ ಐಡಿಯಾ ಏನಿಲ್ಲ, ಸುಮ್ಮನೆ ಮಿಲಿಟ್ರಿ ಯೂನಿಫಾರ್ಮ್ ಎಲ್ಲ ನೋಡಿದ ತಕ್ಷಣ ಹೋಗಬೇಕು ಅಂತ ಅನಿಸೋದು ಸಹಜ ಇದೆ. ಅದಕ್ಕೆ ಆ ಮಕ್ಕಳು ಏನು ಹೇಳಿದ್ರು, ಸರ್ ನೀವು ಒಂದು ಸತಿ ಹೇಳಿದ್ರಿ ನಾವು ಮಿಲಿಟ್ರಿ ಸೇರುವುದು ಹೇಗೆ ಅಂತ, ನೀವು ದಾರಿ ತೋರಿಸ್ಕೊಡ್ತೀನಿ ಅಂತ ಹೇಳಿದ್ರಿ, ನೀವು ಹೋಗ್ತಾ ಇದ್ರೆ ಆ ಕೆಲಸ ಆಗೋದಿಲ್ವಲ್ಲ ಅಂತ. ನಾನು ನಮ್ಮ ಸ್ನೇಹಿತರೊಬ್ಬರು, ಅವರು ಇಪ್ಪತ್ತೊಂದು ವರ್ಷ ಮಿಲಿಟ್ರಿಲಿ ಕೆಲಸ ಮಾಡಿ ಈಗ ಬ್ಯಾಂಕಲ್ಲಿ ವರ್ಕ್ ಮಾಡ್ತಾರೆ. ಅವ್ರನ್ನ ಕೇಳ್ಕೊಂಡೆ, ಒಂದು ದಿವಸ ನಮ್ಮ ಮಕ್ಕಳಿಗೆ ಬಂದು ಹೇಗೆ ಮಿಲಿಟ್ರಿ ಸೇರೋದು ಅಂತ ದಾರಿ ಎಲ್ಲ ಏನು ಅಂತ ಸ್ವಲ್ಪ ಗೈಡ್ ಮಾಡಿದ್ರೆ ಚೆನ್ನಾಗಿತ್ತು ಅಂತ. ಒಂದು ಫೈನ್ ಡೇ ಅವರು ಬಂದರು ಶಾಲೆಗೆ. ಬಂದು ಅವರು ಕೂಡ ನನಗೆ ಅರ್ಧ ಗಂಟೆ ಅಂತ ಹೇಳಿದ್ದಾರೆ, ಬಟ್ ಅವರು ಎರಡು ಎರಡೂವರೆ ಗಂಟೆ ಕಾಲ ಮಿಲಿಟ್ರಿ ಅಂದ ತಕ್ಷಣ ಮಕ್ಕಳೇ ನೀವು ಬರೀ ಗನ್ ಹಿಡ್ಕೊಂಡು ಫೈಟ್ ಮಾಡೋದಂತ ಅಂದ್ಕೊಂಬೇಡಿ, ಆ ಥರ ಸಾಯೋದೆಲ್ಲ ಕೆಲವೇ ಪರ್ಸೆಂಟೇಜ್, ರಸ್ತೆಯಲ್ಲಿ ಆಕ್ಸಿಡೆಂಟ್ ಸಾಯೋದು ಅದಕ್ಕಿಂತ ಜಾಸ್ತಿ ಇದೆ, ಆ ಥರ ಏನೂ ಇಲ್ಲ, ತುಂಬ ಅವಕಾಶ ಇದೆ ಅಂತ ಒಂದು ಎರಡೂವರೆ ಗಂಟೆ ಕಾಲ ಮಕ್ಕಳಿಗೆ ಮಿಲಿಟ್ರಿಲಿ ಏನೆಲ್ಲ ದಾರಿ ಇದೆ ಅಂತೇಳಿ ಹೇಳಿದರು. ಆಮೇಲೆ ಹೇಳಿ ಹೋದ ಮೇಲೆ ಅವರು ಫೇಸ್ಬುಕ್ಕಲ್ಲಿ ಬರ್ಕೊಂಡಿದ್ದಾರೆ, ನನಗೆ ಒಂದು ಸರ್ಕಾರಿ ಶಾಲೆ ಇಂಥ ಮಟ್ಟದಲ್ಲಿ ಇರುತ್ತೆ ಅನ್ನೋದು ನೋಡಿ ತುಂಬ ಖುಷಿ ಆಯಿತು. ನಾನು ಅವರು ಫೇಸ್ಬುಕ್ ಇದನ್ನು ಓದಿದ್ದೆ.
ಇದೆಲ್ಲ ಖಂಡಿತ ನನಗಂತೂ ತುಂಬ ಖುಷಿ ಕೊಡುವಂಥ ವಿಚಾರ. ಮತ್ತು ಈ ವರ್ಷ ನಮ್ಗೆ ಹೇಗೆ ಸಾಧ್ಯ ಆಯಿತು ಅಂದರೆ, ಮಕ್ಕಳು ಎಲ್ಲ ಹೇಳಿದ್ ಕೇಳೋ ಮಕ್ಕಳಿದ್ರು, ಪ್ರಯತ್ನ ಮಾಡಿದ್ದಾರೆ, ಮಕ್ಕಳು ಪೋಷಕರು ಕೂಡ ನಮ್ಮ ಜೊತೆ ನಿಂತ್ಕೊಂಡ್ರು. ನಾನು ಮಾಡಿದ್ದು ಅಂತಲ್ಲ, ಬಟ್ ಒಂದು ಒಳ್ಳೆಯ ವಾತಾವರಣ, ಟೀಚರ್ಸು ಆಮೇಲೆ ಪೇರೆಂಟ್ಸು ಮತ್ತು ಮಕ್ಕಳು ಅವರ ಪ್ರಯತ್ನದಿಂದ ಇದು ಸಾಧ್ಯ ಆಯಿತು. ಮತ್ತು ಇನ್ನೊಂದು ಹೆಮ್ಮೆ ವಿಚಾರ ಏನು ಅಂತಂದರೆ, ನನ್ನ ಖುಷಿ ವಿಚಾರ ಹೇಳಲೇಬೇಕು. ನಾನು ಈ ವರ್ಷ ಎಸ್ ಎಲ್ ಸಿಗೆ ಕಸ್ಟೋಡಿಯನ್ ಆಗಿ ಆರು ಶಾಲೆಗೆ ಹೋಗಿದ್ದೆ. ನಾನು ಆರು ಶಾಲೆಗಳನ್ನು ನೋಡಿದ್ದೆ. ನಾನು ಶಾಲೆಗೆ ಬಂದು ಮತ್ತೆ ಹೇಳಿದ್ದೆ, ಮಧ್ಯಾಹ್ನ ಊಟ ಮಾಡಿ ಕೂತು ನಮ್ಮ ಸ್ಟಾಫ್ನವ್ರ ಹತ್ರ, ನಾನು ನೋಡಿದ ಆರು ಶಾಲೆಗಳಲ್ಲಿ ಶಾಲೆ ನಮ್ಮದು ಸಣ್ಣದಿರ್ಬೋದು, ಬಟ್ ನನಗೆ ತುಂಬ ಖುಷಿ ಕೊಟ್ಟ ಶಾಲೆ ಅಂದರೆ ನಮ್ಮ ಶಾಲೆ ಅಂತ. ಅದು ಒಂದೆರಡಲ್ಲ, ಎಲ್ಲ ದೃಷ್ಟಿಯಿಂದ ಬಿಲ್ಡಿಂಗ್ ಆಗ್ಬೋದು, ಫೆಸಿಲಿಟೀಸ್ ಆಗ್ಬೋದು, ಮತ್ತು ನಮ್ಮ ಮಕ್ಕಳಾಗ್ಬೋದು. ಅಲ್ಲೆಲ್ಲ ನೋಡಿದ್ರೆ ಬೆಂಚು ಗೋಡೆ ಮೇಲೆಲ್ಲ ಬೇಕಷ್ಟು ಲೇಖನಗಳಿವೆ. ಬಟ್ ನಾವು ನಮ್ಮ ಶಾಲೆ ಮಕ್ಕಳಿಗೆ ಒಂದು ರೆಡಿ ಮಾಡಿದ್ದೀವಿ, ನೋಡಿ ನಿಮ್ಮ ಶಾಲೆ, ನೀವು ಮನೆ ಹೇಗೆ ಇಟ್ಕೋತೀರಿ ಆ ಶಾಲೆನ ಹಾಗೆ ಇಟ್ಕೋಬೇಕು, ಆಯಿತಾ. ಒಂದು ಮಕ್ಕಳು ಒಂದು ಶಾಲೆಯಲ್ಲಿ ಒಂದು ಗೆರೆ ಎಳೆದಿದ್ದಿಲ್ಲ, ಅಷ್ಟು ನೀಟ್ ಆ್ಯಂಡ್ ಕ್ಲೀನ್ ಇದೆ. ನಮ್ಮ ಶಾಲೆಗೆ ಯಾರೇ ಅಧಿಕಾರಿಗಳು ಬಂದರೂ ಕೂಡ ಶಾಲೆ ಸಣ್ಣದಿದೆ, ಬಟ್ ತುಂಬ ಚೆನ್ನಾಗಿದೆ ಅಂತ ನಮ್ಮನ್ನು ಅಪ್ರಿಷಿಯೇಟ್ ಮಾಡ್ತಾಳೆ. ಅದಕ್ಕೆ ಏನು ಕಾರಣ ಅಂತಂದ್ರೆ, ನಮ್ಮ ಮಕ್ಕಳು ತುಂಬ ಕಲ್ಚರ್ಡ್ ಮಕ್ಕಳು, ಸಂಸ್ಕಾರವಂತ ಮಕ್ಕಳು. ಅವರು ನಮ್ಮ ಮನೆ ಅಂತಲೇ ನಮ್ಮ ಶಾಲೆ ನೋಡ್ಕೊಂಡಿದ್ರೆ, ನಾವು ಹೇಳ್ದನ್ನು ಫಾಲೋ ಮಾಡ್ತಾಯಿದ್ದಾರೆ. ಇದೆಲ್ಲ ಖುಷಿ ವಿಚಾರ. ಮತ್ತು ಹಾಗೆ ಆ ಶಾಲೆನ ಚೆನ್ನಾಗಿ ಇಟ್ಕೋಬೇಕಾದ್ರೆ ನಾವು ಇನ್ನೊಂದು ಏನು ನೆನ್ಪಿಟ್ಕೋಬೇಕು ಅಂದರೆ, ಒಂದಷ್ಟು ದಾನಿಗಳು, ನಾನು ಅವರಿವರು ಅಂತ ಹೆಸರು ಹೇಳೋದಿಲ್ಲ, ತುಂಬ ಜನ ಇದ್ದಾರೆ. ಅವರು ಇರೋದ್ರಿಂದಲೇ ಆ ಶಾಲೆ ಆ ಮಟ್ಟದಲ್ಲಿದೆ. ನನಗನ್ಸುತ್ತೆ ನಾವು ಯಾವುದೇ ಪ್ರೈವೇಟ್ ಸ್ಕೂಲೇ ಕಡಿಮೆ ಇಲ್ಲದಂಥ ಫೆಸಿಲಿಟಿಯನ್ನು ಊರಿನ ದಾನಿಗಳಿಂದ ಹೊಂದಿದ್ದೇವೆ ಅಂತ ಹೇಳೋದಕ್ಕೆ ನನಗೆ ತುಂಬ ಖುಷಿ ಆಗ್ತದೆ. ಅವರ ಸಹಾಯ ಸಹಕಾರ ಹಾಗೇ ಸಿಕ್ಕಲಿ ಅಂತ ಪ್ರಾರ್ಥಿಸುತ್ತಾ ನಂಗೆ ಎರಡು ಮಾತಾಡಲಿಕ್ಕೆ ಸ್ವಲ್ಪ ಉದ್ದ ಆಯಿತು ನಾನು ಮಾತಾಡಿದ್ದು. ಅವಕಾಶ ಕೊಟ್ಟಿದ್ದಕ್ಕೆ ಯುವಕ ಮಂಡಲದವರಿಗೆ ಹಾಗೆ ಕಾಂಚನ್ರವರಿಗೂ ನನ್ನ ವಂದನೆಗಳನ್ನು ಸಲ್ಲಿಸ್ತಾ ನಾನು ಮಾತ್ರ ಮುಗಿಸ್ತೀನಿ.